ಕಲ್ತ್ಕೊಂಡು ಹಿಂಗಂತ ಫ್ರೀ ಲೈಕ್ ಕ್ಲಾಸು ದುಡ್ಡು ಕೊಟ್ಟಾಗ ನೀವು ಜಾಯ್ನ್ ಆಗಬೇಕು. ಆಮೇಲೆ ಸ್ವಾಮಿ ಟಿವಿಲಿ ಹಂಗೆ ಹೇಳಿದ್ರಿ, ಇವಾಗ ದುಡ್ಡು ಕೇಳ್ತಾಯಿದ್ರಾ, ಇಂಥಾರು ಫೋನ್ ಮಾಡ್ತಾರೆ. ಅಣ್ಣ ನೀನು ದುಡ್ಡು ಕೊಟ್ಟು ಕೇಳೋಕ್ಕಲ್ಲ, ನಿಂಗೆ ಹೆಂಗೆ ದುಡ್ಡು ಬರುತ್ತೆ, ನೀನು ದುಡ್ಡು ಖರ್ಚು ಮಾಡಿದ್ರೆ ದುಡ್ಡು ನೋಡೋಕ್ಕಾಗೋದು. ಭಾಳ ವಿಶೇಷ ಅರ್ಥ ಮಾಡ್ಕೊಂಡು ಕ್ಲಾಸ್ ಅಂದಮೇಲೆ ಕ್ಲಾಸನ್ನೇ ಬರ್ದಿರು ಕೇಳಿ. ಇದು ಜ್ಯೋತಿಷ ಟೆಕ್ನಿಕ್ ಕ್ಲಾಸ್ಗಳು. ಇದು ಭಾಳ ವಿಶೇಷವಾಗಿ ನನ್ನ ಮಗಳ ಬರ್ತಡೆಗೆ ಗಿಫ್ಟಾಗಿ ಜನಗಳಿಗೆ ತಿಳಿಸ್ಕೊಡ್ತಿದ್ದೀನಿ. ತುಂಬ ಜಾಸ್ತಿ ಏನು ದುಡ್ಡಿಲ್ಲ, 100%. ಈ ಕ್ಲಾಸನ್ನ ಮಿಸ್ ಇಲ್ದಲೆ ಜಾಯ್ನ್ ಆಗಿ.
ಓಕೆ, ಯಾರು ಬೇಕಾದರೂ ಜಾಯ್ನ್ ಆಗ್ಬೋದಲ್ವಾ ಗುರುಗಳೇ? ಸಾಮಾನ್ಯ.
ಯಾರು ಬೇಕಾದ್ರೂ ಮಾತಾಡೋಕೆ ಬಂದರೆ ಸಾಕು. ನನ್ನ ಹತ್ರ ಕಣ್ಣು ಕಾಣದೇ ಇರೋ ಕ್ಲಾಸ್ಗಳಿದ್ದಾರೆ, ಕಲ್ತಿರೋ ಅವ್ರು ಇವಾಗೆಲ್ಲ ನನ್ನಂಗೆ ಜ್ಯೋತಿಷ್ಯ ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ ಓ
ಇವತ್ತು ಕೂಡ ಹೇಳ್ತಾರೆ ಅವ್ರು. ನನ್ನ ಕಣ್ಣೇ ಕಾಣದೇ ಇದ್ರೆ ಇಬ್ಬರಿಗೆ ಕ್ಲಾಸ್ ಮಾಡಿದ್ದೀನಿ, ಇವತ್ತು ಕೂಡ ನನ್ನಂಗೆ ಜ್ಯೋತಿಷ್ಯ ಹೇಳ್ತಾರೆ.
ಹ್ಞೂ ಹ್ಞೂ ಓ ಸೂಪರ್. ಸೊ ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಹೇಳಿ ಮೇಡಮ್, ತಾವು ಯಾರು ಮಾತಾಡ್ತಿರೋದು, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಇಲ್ಲಿ ದಾವಣಗೆರೆ ಹತ್ರ ಹಳ್ಳಿ ಒಂದು,
ಓಕೆ, ತಮ್ಮ ಹೆಸರು?
ಭಾರತಿ ಅಂತ.
ಭಾರತಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳ್ಬೇಕು ಮೇಡಮ್ ಅವರೇ.
ಸೊ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ ಮೇಡಮ್ ಅವರೇ, 26ನೇ ತಾರೀಕು 2ನೇ ತಿಂಗಳು 1999.
26/2.
1999.
1999.
ಎಷ್ಟು ಗಂಟೆ
ಮಧ್ಯಾಹ್ನ 2:30.
ಮೇಡಮ್? ಕ್ಲಾಸ್ ಅನೌನ್ಸ್ಮೆಂಟ್ ಮಾಡಿದ್ದು ಜಾಯ್ನ್ ಆಗಿದ್ರೆ ನೆಕ್ಸ್ಟ್ ಭಾನುವಾರಕ್ಕೆ
ಹ್ಞೂ ಸರ್, ನನಗೆ ವಾಟ್ಸಪ್ ಯೂಸ್ ಮಾಡೋಕೆ ಬರಲ್ಲ ಸರ್. ನಮ್ಮ ಮಗಳ ಕಡೆಯಿಂದ ಕಲಿತು
ಎಲ್ಲಿ ಕಲ್ತಿದ್ರಿ?
ಅಲ್ಲ ಕಲಿತೀನಿ ಸರ್, ವಾಟ್ಸಪ್ ಯೂಸ್ ಮಾಡೋಕೆ ಬರಲ್ಲ ನನಗೆ.
ಸೊ ಮಗಳಿಂದ ಕಲಿತು ಜಾಯ್ನ್ ಆಗ್ತೀನಿ ಅಂತಿದ್ದೆ.
ಕಲಿತು ಜಾಯ್ನ್
ಇಲ್ಲ, ಈ ಕ್ಲಾಸ್ ಇದೆಯಲ್ಲ, ಜಾಯ್ನ್ ಆಗಿ
ಹ್ಞೂ ಹ್ಞೂ ಸರ್,
ತುಂಬ ಅನುಕೂಲ ಆಗುತ್ತೆ. ಏನು ಹೇಳಿ?
ಜಾಯ್ನ್ ಆಗ್ತೀನಿ ಸರ್, ಅನುಕೂಲ ಆಗುತ್ತೆ.
999?
ಹೌದು, 999, 1999.
ಹಾಂ, 1999.
ಓಕೆ, 2:30ನಾ?
ಹಾಂ, ಮಧ್ಯಾಹ್ನ 2:30.
ಈ ಕ್ಲಾಸ್ ಮಿಸ್ ಮಾಡ್ಕೋಬೇಡಿ. ದುಡ್ಡು ಮಾಡೋದು ಹೆಂಗೆ ಅಂತ ಕ್ಲಾಸ್ ಹೇಳ್ಕೊಡ್ತಾ ಇದ್ದೀನಿ. ಏನು ಹೇಳಿ?
ದುಡ್ಡು ಮಾಡೋದು ಹೆಂಗೆ ಅಂತ.
ಅರ್ಥ ಆಯ್ತಾ?
ಹ್ಞೂ ಹ್ಞೂ ಸರ್.
ನಮ್ಮ ಪ್ರೋಗ್ರಾಮ್ ನೋಡ್ತೀರಾ?
ಹ್ಞೂ ಸರ್, ದಿನಾ ಇದರಲ್ಲೂ ಟಿವಿಯಲ್ಲೂ ನೋಡ್ತಿರ್ತೀವಿ ಸರ್. ನಮ್ಮ ಮಗಳು ಬಂದರೆ ಅವಳು ವಾಟ್ಸಪ್ಪಲ್ಲೇ ತೋರಿಸ್ತಿರ್ತಾಳೆ.
ಹೌದಾ? ಏನು ಇಷ್ಟ ನಿಮ್ಮ ಮಗಳಿಗೆ? ಏನು ಸಬ್ಜೆಕ್ಟ್ ಕೇಳಬೇಕು ಅಂತ ಇದ್ದೀರಾ?
ಅವಳದು ಮದುವೆದು ಕೆಲಸನೂ ಸಿಗ್ತಾ ಇಲ್ಲ. ಓದಿದ ಸರ್, ಸಾಫ್ಟ್ವೇರ್ ಇಂಜಿನಿಯರು, ಕೆಲಸಕ್ಕೋಸ್ಕರ ಬೆಂಗಳೂರು ಅಲೀತಿದ್ದಾಳೆ, ಕೆಲಸ ಸಿಗ್ತಾ ಇಲ್ಲ. ಇತ್ಲಾಗ ಮದುವೆ ಮಾಡೋಣ ಅಂತಂದರೆ
ಮದುವೆನೂ ಆಗ್ತಾಯಿಲ್ಲ.
ಮದುವೆ ಅಂದರೆ ನಾವು ನೋಡ್ತಾ ಇಲ್ಲ ಯಾವೂವೆ.
ಹಾಂ,
ಕೆಲಸ ಸಿಗಲಿ ತಡಿಯಮ್ಮ ಅಂತಾಳೆ. ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಿದ್ಲು, ಅಲ್ಲಿ ತೆಗೆದ್ರು ಅಂತ ಬಿಟ್ಟಳು, ಮತ್ತೆ ಹುಡುಕ್ತಾ ಇದ್ದಾಳೆ, ಸಿಗ್ತಾ ಇಲ್ಲ.
ಕೆಲಸ ಎಲ್ಲ ಸಿಗುತ್ತೆ. ಯಾವ ದೇವ್ರು ಆರಾಧಿಸ್ತಾರೆ? ನಿಮ್ಮ ಮನೆ ದೇವ್ರು ಯಾವುದು?
ವೀರಭದ್ರ ಸ್ವಾಮಿ.
ಎಲ್ಲಿ?
ಅಲ್ಲಿ ಹಾನಗಲ್ ಹತ್ರ ಸರ್, ಶಿರಸಿ ಹತ್ರ ಹಾನಗಲ್ ಅಂತ.
ಹೌದಾ?
ಹಾಂ.
ಇಲ್ಲಿ ನೋಡಿ, ಶನಿ ನೀಚನಾಗಿದ್ದಾನೆ ನಿಮ್ಮ ಜಾಗದಲ್ಲಿ, ನಿಮ್ಮ ಮಗಳ ಜಾಗದಲ್ಲಿ ಲಾಭದಲ್ಲಿ 11ನೇ ಮಲ್ಲಿದ್ದು ಶನಿ ನೀಚನಾಗಿದ್ದಾನೆ.
ಹಾಂ.
ಭಾಳ ಮಿರಾಕಲ್, ಭಾಳ ಮಿರಾಕಲ್. ನಿಮ್ಗೆ ಯಾವ್ದಾದ್ರು ಪಿತ್ರಾರ್ಜಿತ ಆಸ್ತಿ ಇದೆಯಾ, ಇಲ್ಲ ಪಿತ್ರಾರ್ಜಿತ ಆಸ್ತಿ ಕಿತ್ತಾಡಿದ್ದೀರಾ?
ಇಲ್ಲ ಸರ್, ಏನು ಕಿತ್ತಾಡಿಲ್ಲ. ಒಂದೇ ಒಂದು ಎಕರೆ ಆಸ್ತಿ ಇತ್ತು, ಎಲ್ಲರೂ ಡಿವೈಡ್ ಆದು ಒಂದೊಂದು ಎಕರೆ ದುಡ್ಡು ಬಂತು ನಮಗೆ ಅಷ್ಟೇ, ಯಾರೂ ಕಿತ್ತಾಡಿಲ್ಲ.
ಅದನ್ನು ಹಾಂ, ಅದನ್ನು ಹೇಳುತ್ತೆ ಪಿತ್ರಾರ್ಜಿತ ಆಸ್ತಿ ಇದೆ ಅಂತ ಹೇಳುತ್ತೆ. ಸೂರ್ಯಗ್ರಹ ಭಾಳ ವೈಬ್ರೇಷನ್. ಮತ್ತು ಇವರಿಗೆ ಭಾಳ ವಿಶೇಷವಾಗಿ ನೀವು ಅರ್ಥ ಮಾಡಿದ್ಕೆಂದರೆ, ಗೌರ್ಮೆಂಟ್ ಕೆಲಸಕ್ಕೆ ನೀವೇನು ಯಾವತ್ತೂ ಟ್ರೈ ಮಾಡಿಲ್ಲ, ಬರೀ ಸಾಫ್ಟ್ವೇರ್ ಇಂಜಿನಿಯರ್ಗೆ ಟ್ರೈ ಮಾಡಿದ್ರಾ?
ಹಾಂ, ಅಷ್ಟೇ ಸರ್. ನಮಗೆ ಅಷ್ಟು ಓದ್ಸೋಕ್ಕೂ ಆಗಲ್ಲಲ್ಲ ಸರ್, ನಾವು ಬಡತನದಲ್ಲಿದ್ವಿ.
ಮಂಗಳವಾರ ದಿವಸ ಮೇಡಮರೇ,
ಹಾಂ.
ಮಂಗಳವಾರ ದಿವಸ ನೀವು ಯಾವ್ದಾರು ಶನೇಶ್ವರನ ಟೆಂಪಲ್ಗೆ ಹೋಗ್ಬಿಟ್ಟು ಬರ್ರಿ. ಏನು ಹೇಳಿ?
ಟೆಂಪಲ್ಲು.
ಮಂಗಳವಾರ ದಿವಸ ಶನೇಶ್ವರನ ಟೆಂಪಲ್ಗೆ ಹೋಗ್ಬೇಕು. ಮಂಗಳವಾರ ದಿವಸ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾರೆ, ಅದು ಸಹಜ.
ಹಾಂ.
ಮಂಗಳವಾರ ದಿವಸ ನೀವು ಶನೇಶ್ವರನ ಟೆಂಪಲ್ನ ನಿಮ್ಮ ಬುಡದಲ್ಲಿ ಅಟೆಂಡ್ ಮಾಡಿ, 4 ವಾರ ಅಟೆಂಡ್ ಮಾಡಿ. ನಿಮ್ಮ ಕೈಲಾದರೆ ಒಂದು ಭಾಳ ವಿಶೇಷ, ಒಂದು 8 ದೀಪವನ್ನು ಹಚ್ಚಿ. ಏನು ಹೇಳಿ?
8 ದೀಪ.
ಅದು 8 ದೀಪ ಮಣ್ಣಿನ ದೀಪದಲ್ಲಿ ಹಚ್ಚಿ.
ಹಾಂ ಹಾಂ.
ಮಣ್ಣಿನ ದೀಪ ಇದ್ದರೆ ಹಚ್ಚಿ, ಭಾಳ ವಿಶೇಷವಾಗಿ ಹಚ್ಬಿಡಿ.
ಹಾಂ
ಇಲ್ಲ ಅಲ್ಲೇ ಮಣ್ಣಿನ ದೀಪ ಹಚ್ಬಿಟ್ಟು ಅದನ್ನು ಒಂದು ದೇವರಿಗೆ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡ್ಕೊಂಡು ಬರ್ರಿ.
ಹಾಂ
ಅದೇ ಥರ ಏನಾರು ಪ್ರಸಾದ ಮಾಡಿದ್ದನ್ನು ಕಾಗೆಗೆ ಹಾಕಿ.
ಹಾಂ.
ಏನು ಹೇಳಿ?
ಪ್ರಸಾದ ಮಾಡಿದ್ದನ್ನು ಕಾಗೆಗೆ ಹಾಕಬೇಕು.
ಕಾಗೆಗೆ ಹಾಕಿ, ಭಾಳ ವಿಶೇಷವಾಗಿ ಕಾಗೆಗೆ ಹಾಕಿ.
ಹ್ಞೂ
ಅದರಲ್ಲೂ ಕೂಡ ತುಂಬ ಪವರ್ಫುಲ್ ಆಗಿರ್ತದೆ. ಇದನ್ನು 8 ವಾರ ಬುಡದಲ್ಲೇ ಮಾಡಿ, ನಿಮ್ಮ ಮಗಳಿಗೆ ಕೆಲಸ ಎಲ್ಲ ಸಿಗುತ್ತೆ. ಮದುವೆ ಮತ್ತೆ ಕಂಟಿನ್ಯೂ ಆಗಬೇಕಂದ್ರೆ ನೀವು ಪ್ರತಿ ಭಾಳ ವಿಶೇಷ ಗುರುವಾರ ದಿವಸ ನೀವು ಗುರುವಾರ ದಿವಸ ರಾಘವೇಂದ್ರ ಸ್ವಾಮಿ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತೀರಾ.
ಹ್ಞೂ ಹಾಂ.
ಅವರಿಬ್ಬರು ಮದುವೆ ಬೇಡ ಅಂತ ಹೇಳಿರೋ ಗುರುಗಳವರು. ಏನು ಹೇಳಿ?
ಮದುವೆ ಬೇಡ ಅಂತ ಹೇಳಿ ಗುರುಗಳು.
ನೀವು ಅವ್ರನ್ನೇ ಹೋಗಿ ಪ್ರಾರ್ಥನೆ ಮಾಡ್ತಾ ಇರ್ತೀರ. ಏನು ಹೇಳಿ?
ಹ್ಞೂ, ಗುರುಗಳನ್ನೇ ಕೇಳ್ತಿರ್ತೀವಿ, ಗುರುಬಲ ಇಲ್ಲ ಗುರುಬಲ ಇಲ್ಲ ಅಂತ.
ಅಲ್ಲ, ಅವ್ರ ಗುರುಗಳಲ್ಲ, ನನ್ನಂಗೆ ಮನುಷ್ಯರಾಗಿ ಗುರುಗಳಾಗಿರೋದು.
ಹಾಂ ಹಾಂ ಹಾಂ.
ಇವಾಗ ನಾನು ಸಾಕಷ್ಟು ಪ್ರೆಡಿಕ್ಷನ್ ಮಾಡಿದ್ದೀನಿ. ನಾನು ನಾಳೆ ನೆಕ್ಸ್ಟು aryavardhan guruji ಗ್ಯಾರಂಟಿ ಭಾನುವಾರ ಬರ್ತಾರೆ, ಭಾನುವಾರ ಗುರೂಜಿ ಅಂದ್ಬಿಟ್ರೆ ಆಗಲ್ಲ ಅವಾಗ. ಏನು ಹೇಳಿ?
ಭಾನುವಾರ ಗುರೂಜಿ ಅಂತ.
ಭಾನುವಾರ ಗುರೂಜಿ. ಏನು ಹೇಳಿ ನಮ್ಮ ಹೆಸರು?
ಭಾರತಿ ಅಂತ.
ನಿಮ್ಮ ಹೆಸರು ಭಾರತಿ, ನನ್ನ ಹೆಸರು ಭಾನುವಾರ ಗುರೂಜಿ. ಏನು ಹೇಳಿ?
ಭಾನುವಾರ ಗುರೂಜಿ.
ಹ್ಞೂ. ಹಾಗಾಗಿ ದಕ್ಷಿಣಾಮೂರ್ತಿ ಅಂತ ಒಂದು ಗುರುಗ್ರಹ ಇದ್ದಾರೆ.
ಹಾಂ ಹಾಂ.
ಅವ್ರನ್ನ ಗುರುವಾರ ಸಹ ಪ್ರಾರ್ಥನೆ ಮಾಡಿ, ಖಂಡಿತಲ್ಲೂ ನಿಮ್ಮ ಮಗಳಿಗೆ ಬ್ಯೂಟಿಫುಲ್ ಆದಂಥ ಗಂಡ ಸಿಗ್ತಾನೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಪ್ರಾಬ್ಲಮಿಂದ ನೀವು ಆಚೆ ಬರ್ತೀರಾ.
ಹಾಂ
ಹಾಗಾಗಿ ಒಳ್ಳೇದಾಗಲಿ.
ಹಾಂ.
26 ಅನ್ನೋದು ಹೆಣ್ಮಕ್ಳಿಗೆ ಒಳ್ಳೆ ನಂಬರು. ನಿಮ್ಮ ಮಗಳಿಗೆ ತುಂಬ ಲಕ್ಕಿ ನಂಬರ್ಸ್ ಅಂತ ಬಂದಾಗ 3, 12, 21, 30, ಅದೇ ರೀತಿ 5, 14, 23, 6, 15, 24 ಫಾಲೋ ಮಾಡಿ, ತುಂಬ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಮಗಳಿಗೆ ನೀವು ಇಷ್ಟು ಮಾಡಿದರೆ ಮೇಡಮ್ ಅವರೇ, ನಿಮ್ಮ ಮಗಳ ಜೀವನ ಪಾವನ ಆಗುತ್ತೆ. ಭಾಳ ಬರೆದಿಟ್ಟು ಕೇಳಿ ಒಳ್ಳೇದೇ. ನಿಮ್ಮ ಮಗಳಿಗೂ ಕೂಡ ಹೇಳಿ, ಮಂಗಳವಾರ ದಿವಸ ಯಾವ್ದಾದ್ರು ಶನೇಶ್ವರನ ಟೆಂಪಲ್ಗೆ ಹೋಗಮ್ಮ ಅಂತ ಹೇಳಿ. ಏನು ಹೇಳಿ?
ಶನೇಶ್ವರನ ಟೆಂಪಲ್ಗೆ ಹೋಗು ಅಂತ ಹೇಳಿ.
ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿದ್ದಾರೆ?
ರಾಜಾಜಿನಗರದಲ್ಲಿದ್ದಾರೆ.
ರಾಜಾಜಿನಗರದಲ್ಲಿ ಅಲ್ಲೇ ಶನೇಶ್ವರನ್ ಟೆಂಪಲ್ ಇದೆ ಮೇಡಮ್. ರಾಜಾಜಿನಗರದಲ್ಲೇ ಶನೇಶ್ವರ ಮುನೇಶ್ವರ ಭಾಳ ಸೌತ್ ಆ್ಯಂಡ್ ಇದ್ರ ಹತ್ರ ಇದೆ ಅದು.
ಹಾಂ.
ಭಾಳ ಪ್ರಸನ್ನ ಪ್ರಮೋಟ್ ಟಾಕೀಸ್ ಹತ್ರ ಮ್ಯಾಗಡೆ ಶನೇಶ್ವರನ್ ಟೆಂಪಲ್ ಇದೆ, ಅಲ್ಲಿ ಹೋಗೋಕೆ ಹೇಳಿ. ರಾಜಾಜಿನಗರದಲ್ಲಿ ತುಂಬ ಕಡೆ ಇದೆ.
ಹಾಂ ಹಾಂ.
ಮಲೇಷ್ಯಾ ನಾವು ನವರಂಗ ಹತ್ರನೂ ಕೂಡ ಶನೇಶ್ವರನ್ ಟೆಂಪಲ್ ಇದೆ, ಅಲ್ಲೂ ಕೂಡ ಹೋಗ್ಬೋದು. ಹೋಗೋಕೆ ಹೇಳಿ, ಒಳ್ಳೇದಾಗಲಿ.